ಹಾಂ, I am telling you, ನೀವು ಮೀಡಿಯಾ ಅವರು ಸುಮಾರು ಅರ್ಜಿ ಹಾಕ್ಕೊಂಡಿದ್ದಾರೆ ನಮ್ಮ ಮುಂದೆ. ಸಿ ಎ ಸೈಟ್ ಬೇಕು, ಮೀಡಿಯಾಗೆ ಬೇಕು, ಮೀಡಿಯಾಗೆ ಬಿಲ್ಡಿಂಗ್ ಬೇಕು ಅಂತೆಲ್ಲ ಹಾಕ್ಕೊಂಡಿದ್ದೀರಿ. ಈಗ ಟ್ರಸ್ಟ್ ಅಂತಂದರೆ ಸ್ವಂತ ಅಲ್ಲ,
ಪಬ್ಲಿಕ್.
ಪಬ್ಲಿಕ್ಕು. ಈಗ ಪಿ ಟಿ ಎನವರು ಹಾಕ್ಕೊಂಡವ್ರೆ ನನ್ನ ಮುಂದೆ. ಬಿ ಜೆ ಪಿ ಗೌರ್ಮೆಂಟ್ ಇಲ್ಲೆಲ್ಲ ಪಿ ಟಿ ಎ ಇದೆ, ಅವ್ರಿಗೆಲ್ಲ ಬಿಲ್ಡಿಂಗ್ ಇತ್ತು, ಅವರು ಹಾಕ್ಕೊಂಡವ್ರೆ. ಅವ್ರ ಸ್ವಂತದ್ದಲ್ಲ, it is a trust. They are known is a owner of that property. It also public trust. ಹಾಗೆ ಕೆಲವು ಜಾಗಗಳನ್ನ ಟ್ರಸ್ಟ್ಗಳಿಗೆ, ಪಬ್ಲಿಕ್ ಆ್ಯಕ್ಟಿವಿಟೀಸ್ಗೆ ಸೀಮಿತ ಇಟ್ಟಿರ್ತೀವಿ. ಟ್ರಸ್ಟ್ಗಳಿಗೆ ಸ್ವಂತಕ್ಕೆ ಕೊಡೋದೇ ಬೇರೆ, ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ.
ಸಾಕು. ಫಿನಿಶ್.
When C A ಅಂತಂದರೆ ಸಿವಿಕ್ ಕಮ್ಯುನಿಟಿ ಸೈಟ್ಸ್ ಅಂತ, ಅದು ಸಾರ್ವಜನಿಕರಿಗೋಸ್ಕರ ಇಡೋಂಥದ್ದು. ಹಾಸ್ಪಿಟ್ಲಿಗೆ, ಸ್ಕೂಲ್ಗೆ, ದೇವಸ್ಥಾನಗಳಿಗೆ, ಇಂಥ ಸಂಸ್ಥೆಗಳಿಗೆ ಕೊಡೋಕ್ಕೆ ಕೆಲವು ಮೀಸಲಾಗಿ ಇಟ್ಟಿರ್ತಾರೆ ಅದು ಅಂತ ನಾನು ಇವತ್ತು ಯಾವುದೋ ಪೇಪರಲ್ಲಿ ನಾನು ನೋಡಿದೆ. ಅದನ್ನು ನಾನು ತರಿಸ್ಕೊಂಡು ಈಗಾಗಲೇ ನಮ್ಮ ಹಾನರಬಲ್ ಮಿನಿಸ್ಟರ್ ಫಾರ್ ಇಂಡಸ್ಟ್ರೀಸ್ ಅವರು ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನಿಮಗಿನ್ನ ಸಾಲದು ಆ ರಿಪ್ಲೈ ಏನಂತಂದರೆ, ನಾನು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನಾನು ನಿಮಗೆ ಕೊಡ್ತೀನಿ.
ಅಲ್ಲ, ನೀವು ಕ್ಯಾಬಿನೆಟ್ಗೆಲ್ಲ ಬರುತ್ತೆ, ಅದು ಗಮನದಲ್ಲಿ ಇರ್ಬೋದು ಅಂತ ಕೇಳ್ತೀನಿ.
ಯಾರು ಹೇಳಿದ್ರು ಸಿ ಎಸ್ I T ಯಾರು ಕ್ಯಾಬಿನೆಟ್ ಬರೋಂಥ ಅವಶ್ಯಕತೆ ಇಲ್ಲ.
ಐದು ಎಕರೆ.
ಈಗ ಈ ಐದಲ್ಲ, ನೂರು ಎಕರೆ ಕೊಟ್ಟಿರೋದಿಲ್ವೇನ್ರಿ? ಅದೇ ಏರ್ಪೋರ್ಟ್ ಪಕ್ಕದಲ್ಲೇ
ಶರಣಕ್ಕೆ ಸರ್.
ನೂರು ಎಕರೆ ಕೊಟ್ಟಿರೋದಿಲ್ವೇನ್ರಿ?
ಪರ್ಚೇಸ್ ಮಾಡಿದ ರೇಟ್ಗಿಂತ ಕಮ್ಮಿ ರೇಟ್ ಕೊಟ್ಟರು.
ಹಾಂ, ಅದೇ ಸಿ ನಾನು I will ಒಂದು ನಿಮಿಷ ರಯ್ಯ, ಸ್ವಲ್ಪ ನಾನು ಹೇಳೋದು ಸಿ ಇದನ್ನು ನೀವು ಹೇಳಿದ್ನ ಕೇಳ್ತೀನಿ. ಬೇಕಾದಷ್ಟು ಕೊಟ್ಟಿದ್ದಾರೆ, ಹಿಂದಿಂದ ಕೊಟ್ಕೊಂಡು ಬಂದಿದ್ದಾರೆ. ಯಾರು ಕಾನೂನು ಚೌಕಟ್ಟಿನಲ್ಲೇ ಕೊಡ. ಆಮೇಲೆ ಈಗ ನಾನು ಬಿ ಡಿ ಎ ಮಿನಿಸ್ಟರ್ ಇದ್ದೀನಿ, ಈಗ ನನಗೂ ಲಿಸ್ಟ್ ಕೊಟ್ಟವ್ರೆ, ಒಂದು ನೂರ ನೂರೈವತ್ತು ಲಿಸ್ಟ್ ಕೊಟ್ಟವ್ರೆ. ಕರಿತೀವಿ, ಅರ್ಜಿ ಹಾಕೊಡ್ರಪ್ಪ ಅಂತ. ಅದೊಂದು ಪ್ರೊಸೀಜರ್ ಇದೆ, ಒಂದು ಕಮಿಟಿ ಫಾರ್ಮೇಷನ್ ಮಾಡ್ತೀವಿ. ಆಮೇಲೆ ಯಾರ್ಯಾರು ಕೊಡಬೇಕು ಅಂತೇಳಿ ಅದರಲ್ಲಿ ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ, ಕೊಡ್ತೀವಪ್ಪ. ನಿಮ್ಮದು ಯಾವ್ದಾರು ಎಲಿಜಿಬಿಲಿಟಿ ಸಂಸ್ಥೆ ನೀವು ಹಾಕಿ, ನಿಮಗೂ ಕೊಡೋಣ.
ಅಲ್ಲ ಸರ್, ಯಾವ್ದೋ ಮೀಡಿಯಾ ಲೀಸ್ಟ್ ಅಂದ್ರೆ ಯಾವ್ದಾದ್ರು ರಿಲೀಸ್ ಮಾಡ್ತೀರಾ ಸರ್? ಮೀಡಿಯಾದವ್ರದ್ದು ಯಾವ್ದಾದ್ರು ಇದೆಯಾ ಸರ್?
ನೋ ನೋ ನೋ, ತಪ್ಪು ಅಲ್ಲ ರೀ.
ತಪ್ಪು ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ಯಾಕೆ ತಪ್ಪು? ಅವ್ರಿಗೆ ಕೊಡಬಾರ್ದು ಅಂತ ಎಲ್ಲಿದೆ?
ಅವ್ರಿಗೆ ಹಕ್ಕಿದೆ ತಗೊಳ್ಳಿಕ್ಕೆ ಅಂತ.
ಯಾಕೆ ಕೊಡಬಾರ್ದು? ಏನು ಮೀಡಿಯಾ ಅವ್ರೇನು ಅವ್ರ ಮನೆ ಆಸ್ತಿಗೆ ಎತ್ಕೊಂಡು ಹೋಗ್ತಾ ಇದ್ದಾರಾ? ಈ ಪಿ ಟಿ ಎ ಸಂಸ್ಥೆ, it is a trust. P T A is a trust. ಅವ್ರು ರಿನ್ಯೂವಲ್ ಮಾಡಿಕೊಡ್ಬೇಕು. ಬಿ ಜೆ ಪಿಯವ್ರು ಮಾಡಿಲ್ಲ, ನಾನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. I have to renew them.